ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಫ್ರೆಂಡ್ಸ್ ನೀವೆಲ್ಲ? ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇರೋದು shami kabab. ಈ shami kabab ನಮ್ಮ ಹೋಟೆಲಲ್ಲಿ ಹಾಗೂ ಫಂಕ್ಷನಲ್ಲಿ ಅಲ್ಲಿ ಇರುವಂಥ ಈ shami kabab ಮಾಡೋದು ಹೇಗೆ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ತುಂಬ ಟೇಸ್ಟ್ ಆಗಿರುವಂಥ ಈ ಶಾಮಿ ಕಬಾಬನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅದಕ್ಕೋಸ್ಕರ ನನ್ನ ಈ ವಿಡಿಯೋ ಫುಲ್ ನೋಡಿ. ತುಂಬ ಈಸಿಯಲ್ಲಿ ನಾನು ನಿಮಗೆ shami kabab ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್ ಇವತ್ತು. ಅದಕ್ಕೋಸ್ಕರ ನಾನಿಲ್ಲಿ ತಗೊಂಡಿದ್ದೇನೆ ಮಟನ್. ಇಲ್ಲಿ ಅರ್ಧ ಕಿಲೋಕ್ಕಿಂತ ಸ್ವಲ್ಪ ಜಾಸ್ತಿ ಉಂಟು ಈ ಮಟನ್. ಮಟನ್ ಅಂದರೆ ಇದರಲ್ಲಿ ಸ್ವಲ್ಪ ಚರ್ಬಿಯದ್ದು ಪೀಸೆಲ್ಲ ತಗೊಳ್ಬಾರ್ದು, ಡ್ರೈ ಇರುವಂತಹ ಈ ಮಟನ್ ಪೀಸಸನ್ನು ತಗೊಳ್ಬೇಕು. ಆಮೇಲೆ ಮಟನ್ ಪೀಸಸನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಹಾಕಿದ್ದೇನೆ. ಆಮೇಲೆ ಈ ಕಪ್ಪಲ್ಲಿ ಒಂದು ಕಪ್ ನಾನು ಕಡಲೆಬೇಳೆಯನ್ನು ತಗೊಳ್ತೇನೆ. ನಮಗೆ ಇದಕ್ಕೆ ಕಡಲೆಬೇಳೆ ಹಾಕ್ಲಿಕ್ಕುಂಟು, ಬೇರೆ ಯಾವುದು ಬೇಳೆ ಹಾಕಬೇಡಿ, ಕಡಲೆಬೇಳೆನೇ ಹಾಕಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಕಡಲೆಬೇಳೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಈಗ ಇದಕ್ಕೆ ಒಂದು ಮುಟ್ಟಿಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಮುಟ್ಟಿಯಷ್ಟು ನಮ್ಮ ಶುಂಠಿ ಹಾಕ್ತಾ ಇದ್ದೇನೆ. ಶುಂಠಿ ಇಲ್ಲ ಅಂದರೆ ಪರವಾಗಿಲ್ಲ, ಇದ್ರೆ ಹಾಕಿಬಿಡಿ ಫ್ರೆಂಡ್ಸ್. ಹಾಗೂ ಒಂದು ಎರಡು ಮೂರು ಹಸಿಮೆಣಸು ಹಾಕ್ತಾ ಇದ್ದೇನೆ. ಹಾಗೂ ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್, ಇದು ಕಾಳುಮೆಣಸು, ಸ್ವಲ್ಪ ಕಾಳುಮೆಣಸು ಹಾಕಿಬಿಡೋಣ. ಆಮೇಲೆ ಇಲ್ಲಿ red chilli powder, red chilli powder ನಾನಿಂದೊಂದು ಮೂರು ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಅಂದರೆ ಇದಕ್ಕೆ ಹಸಿಮೆಣಸು ಕಾಳುಮೆಣಸು ಹಾಕಿದ್ರಿಂದ ಇದು ಆಲ್ರೆಡಿ ಖಾರ ಆಗ್ತದೆ, ಅದಕ್ಕೋಸ್ಕರ. ಹಾಗೂ ಇಲ್ಲಿ ಪಲಾವ್ ಎಲೆ ಒಂದು ಎರಡು ಹಾಕ್ತಾ ಇದ್ದೇನೆ. ಇದು ಕಬಾಬ್ ಚೀನಿ ಅಂತ, ಇದು ಕಬಾಬ್ ಚೀನಿ ಇಲ್ಲ ಅಂದರೆ ಪರವಾಗಿಲ್ಲ, ಇದ್ರೆ ನೀವು ಈ ಕನ ಕಬಾಬ್ ಚೀನಿಯನ್ನು ಹಾಕಿಬಿಡಿ. ಇದು ಸ್ವಲ್ಪ ಜೀರಿಗೆ ಹಾಗೂ ಇದು ಶಾಯಿ ಜೀರ ಮತ್ತು ಲವಂಗ, ಒಂದು ಏಲಕ್ಕಿಯನ್ನು ಹಾಕಿದ್ದೇನೆ. ನೀವು ಗರಂ ಮಸಾಲ ನಿಮ್ಮ ಇಷ್ಟ ಪ್ರಕಾರನೂ ಹಾಕ್ಬೋದು. ಆಮೇಲೆ ಎರಡು ಈರುಳ್ಳಿಯನ್ನು ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಿ ಹಾಕೋಣ, ಏನು ಸಣ್ಣಗೆ ಮಾಡಬೇಕಂತ ಇಲ್ಲ. ಆಮೇಲೆ ಸ್ವಲ್ಪ ಉಪ್ಪು, ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕ್ತೇನೆ. ನಮ್ಮ ಈ ಮಟನ್ ಪೀಸಸ್ ಚೆನ್ನಾಗಿ ಬಾಯ್ಲ್ ಆಗಬೇಕು. ಚೆನ್ನಾಗಿ ಅಂದರೆ ತುಂಬ ಜಾಸ್ತಿ ಬಾಯ್ಲ್ ಆಗಬೇಕಂತ ಇಲ್ಲ, ಯಾಕಂದರೆ ಇದನ್ನು ಲಾಸ್ಟಿಗೆ ನಮಗೆ ಗ್ರೈಂಡ್ ಮಾಡಲಿಕ್ಕೆ ಉಂಟು, ಅದಕ್ಕೋಸ್ಕರ ಸ್ವಲ್ಪ ಬಾಯ್ಲ್ ಆಗಿ ನಮ್ಮ ಇದು ಕಡಲೆಬೇಳೆ ಎಲ್ಲ ಚೆನ್ನಾಗಿ ಬೇಯ್ದರೆ ಸಾಕು. ಈಗ ಇಷ್ಟು ಕೊತ್ತಂಬರಿ ಅವರು ಸ್ವಲ್ಪ ಪುದೀನ ಇಷ್ಟು ತಗೊಂಡಿದ್ದೇನೆ ನೋಡಿ. ಇದನ್ನು ವಾಶ್ ಮಾಡಿ ಹಾಕೊಳ್ಳೋಣ. ಪುದೀನ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕೋಣ.
ಹಾಕಿ ಚೆನ್ನಾಗಿ ಸ್ವಲ್ಪ ಚಮಚದಲ್ಲಿ ಮಿಕ್ಸ್ ಮಾಡಿ ಒಂದು ಐದು ಆರು ವಿಸಿಲ್ ತೆಗಿತೇನೆ ನಾನು. ವಿಸಿಲ್ ಆರು ವಿಸಿಲ್ ತೆಗೆದ ಮೇಲೆ ಇದನ್ನು ಕುಕ್ಕರದ್ದು ಮುಚ್ಚಳ ಆಗಲೇ ಓಪನ್ ಮಾಡಬೇಡಿ, ಒಂದು ಹತ್ತು ನಿಮಿಷ ಬಿಟ್ಟು ಮುಚ್ಚಳ ಓಪನ್ ಮಾಡಿ. ಆಗ ಹೀಗಾಗಿರ್ಬೋದು ನೋಡಿ. ನೀರು ಕೂಡ ಅಷ್ಟೇ ತುಂಬ ಹಾಕಬಾರ್ದು, ಮತ್ತು ನೀರನ್ನು ಡ್ರೈ ಮಾಡ್ತಾ ಇರಬೇಕಾಗ್ತದೆ. ಇದನ್ನು ಸ್ವಲ್ಪ ಡ್ರೈ ಮಾಡ್ತೇನೆ, ಅಂದರೆ ಇದು ಸ್ವಲ್ಪ ನೀರು ಉಂಟು ಇದರಲ್ಲಿ, ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಹೀಗೆ ಇಟ್ಟು ಬಿಡ್ತೇನೆ ನಾನು ಗ್ಯಾಸಲ್ಲಿ. ಒಂದು ಐದು ನಿಮಿಷದಲ್ಲಿ ಇದರ ನೀರೆಲ್ಲ ಚೆನ್ನಾಗಿ ಈ ಥರ ಡ್ರೈ ಆಗಿದೆ ನೋಡಿ. ಈಗ ಇದು ತಣ್ಣಗಾಗ್ಲಿಕ್ಕೆ ಇಡೋಣ. ಇದು ತಣ್ಣಗಾದ ಮೇಲೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು ನೋಡಿ. ಈಗ ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೇನೆ ನಾನು ಇದನ್ನು. ತುಂಬ ಜಾಸ್ತಿ ಹಾಕಬೇಡಿ, ಗ್ರೈಂಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ನೀವು ಗ್ರೈಂಡ್ ಮಾಡ್ಕೊಳ್ಬೇಕು, ಬಿಸಿ ಬಿಸಿಯನ್ನು ಗ್ರೈಂಡ್ ಮಾಡಲಿಕ್ಕೆ ಹೋಗಬೇಡಿ. ಇಷ್ಟು ನೈಸಾಗಿ ಗ್ರೈಂಡ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಈಗ ಎಲ್ಲ ನಮ್ಮ ಮಟನ್ ಅದು ಪೀಸಸ್ ಎಲ್ಲ ಚೆನ್ನಾಗಿ ಗ್ರೈಂಡ್ ಆಗಿದೆ ನೋಡಿ. ಈ ಥರ ನಮಗೆ ಯಾವ ಥರ ಬೇಕು ಆ ಥರ ಶೇಪ್ ಮಾಡಲಿಕ್ಕೋಸ್ಕರ ಇಡಬೇಕು. ಈಗ ಇದಕ್ಕೆ ಒಂದು ಮೊಟ್ಟೆ ಹಾಕ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಸ್ವಲ್ಪ ಶೇಪ್ ಮಾಡಲಿಕ್ಕೆ ಒಳ್ಳೇದಿರ್ತದೆ. ತುಂಬ ನೀರಲ್ಲಿ ಇದ್ದರೆ ಅದನ್ನು ಗ್ರೈಂಡ್ ಮಾಡಿದರೆ ಶೇಪ್ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಚೆನ್ನಾಗಿ ಡ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಿದ್ದು. ಈಗ ಸ್ವಲ್ಪ ಉಪ್ಪು ಕಮ್ಮಿ ಉಂಟು, ಉಪ್ಪು ಕೂಡ ಹಾಕೋಣ. ನೀವು ಸ್ವಲ್ಪ ಮಟನ್ ಪೀಸ್ ಜಾಸ್ತಿ ತಗೊಳ್ಳೋದಾದರೆ ಇದು ಅರ್ಧ ಕೆ ಜಿಗೆ ಹಾಕ್ತಾ ಇರುವುದು ನಾನು. ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ತಾ ಇದ್ದೇನೆ. ಮೊಟ್ಟೆ ಒಂದು ಜಾಸ್ತಿ ಹಾಕಿ, ಜಾಸ್ತಿ ಮಟನ್ ತಗೊಳ್ಳೋದಾದರೆ ನೀವು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ನಮ್ಮ ಅತ್ತೆ ಇಲ್ಲಿ ಶೇಪ್ ಕೊಡ್ತಾ ಇದ್ದಾರೆ, ಯಾಕಂದರೆ ಯಾವಾಗಲೂ ಇದಕ್ಕೆ ಶೇಪ್ ಕೊಡೋದಂದರೆ ನಮ್ಮ ಅತ್ತೆನೇ ಶಾಮಿ ಕಬಾಬ್ಗೆ. ನಾವೆಲ್ಲ ರೆಡಿ ಮಾಡಿ ಅವರಿಗೆ ಕೊಡ್ತೇವೆ, ಶೇಪ್ ಅವರು ಕೊಟ್ಬಿಡ್ತಾರೆ. ಇಲ್ಲಿ ನೋಡಿ, ಕಾದರಂತೂ ತುಂಬ ಪೋಖ್ರಿ ಮಾಡ್ತಾ ಇದ್ದೇನೆ. ಅವನಿಗೆಲ್ಲ ಈ shami kabab ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಯಾವಾಗ ರೆಡಿ ಆಗ್ತದಂತ ಕಾಯ್ತಾ ಇದ್ದಾನೆ.
Two T T E P P F V S B two C to camel camel four.
ಅವನಿಗೂ ಕೂಡ ಉಪ್ಪು ಹಾಕ್ತೇನಂತ ಬರ್ತಾ ಇದ್ದಾನೆ ನೋಡಿ. ಈಗ ಇದನ್ನೆಲ್ಲ ಚೆನ್ನಾಗಿ mix ಮಾಡಿದ ಮೇಲೆ, ನಿಂಬೆ ರಸ, ಮೊಟ್ಟೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಈ ಥರ ಶೇಪ್ ಕೊಡ್ತಾ ಇದ್ದಾರೆ ಇವರು. ನಿಮಗೆ ರೌಂಡ್ ಶೇಪ್ ಬೇಕಾದರೆ ರೌಂಡ್ ಶೇಪ್ ಕೊಡಬಹುದು, ಯಾಕಂದರೆ ಇದು ಗಟ್ಟಿ ಇರೋದ್ರಿಂದ ಶೇಪ್ ನಿಮಗೆ ಯಾವ ಥರನೂ ಕೊಡಲಿಕ್ಕಾಗ್ತದೆ ನೋಡಿ. ನಾವು ಈ ಥರ ಫಿಶ್ ಟೈಪಲ್ಲಿ ಶೇಪ್ ಕೊಡ್ತಾ ಇದ್ದೇವೆ. ಇದನ್ನು ಫ್ರೆಂಡ್ಸ್ ನೀವು parata ಜೊತೆ ಹಾಗೂ rumaali roti ಇದರೊಟ್ಟಿಗೆಲ್ಲ green chatni ಮಾಡಿ ಅದರೊಟ್ಟಿಗೆ ನೀವು ತಿಂದರೆ ತುಂಬಾ ಟೇಸ್ಟ್ ಆಗಿರ್ತದೆ. ಇದರೊಟ್ಟಿಗೆ green chatni ಕೂಡ ಮಾಡಬೇಕು, ತುಂಬ ಟೇಸ್ಟ್ ಇರ್ತದೆ. ಈ ಚಟ್ನಿಯದು ವಿಡಿಯೋ ಅಂತೂ ಮಿಸ್ ಆಗಿದೆ ಫ್ರೆಂಡ್ಸ್, ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಬೇಕಂದರೆ ಅದನ್ನು ಸಪ್ರೇಟಾಗಿ ಶೇರ್ ಮಾಡ್ತೇನೆ. ಈಗ ಅದೆಲ್ಲ ಶೇಪ್ ಕೊಟ್ಟಾಯಿತು. ಸ್ವಲ್ಪ ಡಬ್ಬೆಯಲ್ಲಿ ನಾವು ತೆಗೆದಿಟ್ಟಿದ್ದೇವೆ, ಯಾಕಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾದ್ರೂ ಬೇಕಾದಾಗ ಫ್ರೀಝರಲ್ಲಿ ಇಟ್ಟು ಬಿಡ್ತೇವೆ, ಯಾವಾಗಾದ್ರೂ ಬೇಕಾದಾಗ ಮತ್ತೆ ತೆಗೆದು ಅದನ್ನು ಫ್ರೈ ಮಾಡ್ಕೊಳ್ಬೋದು.
ಒಳ್ಳೆ ಪ್ಯಾಕ್ ಮಾಡಿ ಇಡಬೇಕು. ಈಗ ಸ್ವಲ್ಪ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಇದನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡೋಣ. ತುಂಬ ಎಣ್ಣೆ ಹಾಕಬಾರ್ದು, ಸ್ವಲ್ಪ ಹಾಕಿದರೆ ಸಾಕು ನೋಡಿ. ಜಾಸ್ತಿ ಎಣ್ಣೆ ಬೇಡ, ಜಾಸ್ತಿ ಎಣ್ಣೆಗೆ ಹಾಕಬೇಡಿ. ಶಲೋ ಫ್ರೈ ಮಾಡಿದ ಥರ ಮಾಡಿದ್ರಾಯ್ತು ನೋಡಿ ಈ ಥರ. ಮತ್ತು ಇದನ್ನು ಈ ಸೈಡಿಗೆ ಹಾಕೋಣ. ಈ ಸೈಡ್ ಕೂಡ ಚೆನ್ನಾಗಿ ಕಾಯ್ದು ಈ ಕಲರ್ ಬಂದ ಮೇಲೆ ಇದನ್ನು ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಇದನ್ನು ಖಂಡಿತ ಟ್ರೈ ಮಾಡಿ. ಹಾಗೂ ನನ್ನ ಚಾನಲ್ಗೆ ಮೊದಲನೇ ಸಲ ನೀವು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ನಿಮಗೆ ಈ ನನ್ನ ಇವತ್ತಿನ shami kabab ರೆಸಿಪಿ ಹೇಗನಿಸಿತು ಅಂತ. ನೋಡಿ ಈಗ ಇದು ಎರಡು ಸೈಡ್ ಕೂಡ ಚೆನ್ನಾಗಿ ಕಾದಿ ಕಾಯ್ದಿದೆ ನೋಡಿ. ಈ ಸೈಡ್ ಕೂಡ ಚೆನ್ನಾಗಿ ಕಾಯ್ದಿದೆ. ಇದರೊಟ್ಟಿಗೆ ನೀವು ಒಟ್ಟಿಗೆ ಇದು rumaali roti, ಇದರೊಟ್ಟಿಗೆ ನೀವು ಈರುಳ್ಳಿಯನ್ನು ಕಟಿಂಗ್ ಮಾಡಿ ಇಟ್ಟು green chatni ಚಟ್ನಿಯೊಂದಿಗೆಲ್ಲ ತಿಂದರೆ ತುಂಬಾ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನೋಡಿ ಈಗಂತೂ ನಮ್ಮ shami kabab ರೆಡಿಯಾಗಿದೆ. ಬನ್ನಿ ನಾವಿನ್ನು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಬಾಯ್.